ನಾನು ನಿಮ್ಮ ಅಭಿಷೇಕ್ ಮಾತಾಡ್ತಾ ಇದ್ದೀನಿ. ವಿಷಯ ಏನಪ್ಪ ಅಂತಂದರೆ, ನಮ್ಮ ಗಳಗಿ ಹುಲ್ಕೊಪ್ಪ, ತಾಲೂಕು ಕಲಘಟಗಿ, ಜಿಲ್ಲಾ ಧಾರವಾಡದ ಈ ಒಂದು ಗಳಗಿ ಹುಲ್ಕೊಪ್ಪ ಗ್ರಾಮದಲ್ಲಿ, ಇದು ಗಳಗಿ ಗ್ರಾಮ ಪಂಚಾಯತಿ ವ್ಯಾಪ್ತಿ ಪಡುವಂತಹ ಒಂದು ಗ್ರಾಮ. ಈ ಗ್ರಾಮದಲ್ಲಿ ಒಂದು PM Shri ಸರ್ಕಾರಿ ಮಾದರಿ ಕೇಂದ್ರ ಅಂತ ಶಾಲೆ ಇರ್ತದೆ. ಈ ಶಾಲೆಯಲ್ಲಿ ಗಳಗಿ ಗ್ರಾಮ ಪಂಚಾಯತಿಯವರು ಸುಮಾರು 2022-23ನೇ ಸಾಲಿನಲ್ಲಿ, ಸರಿಯಾಗಿ ಇದನ್ನು ಕೇಳಿಸ್ಕೊಳ್ಳಿ, 2022 ಮತ್ತು 2023ನೇ ಸಾಲಿನಲ್ಲಿ MGNRG ಯೋಜನೆ ಅಡಿಯಲ್ಲಿ ಈ ಶಾಲೆಗೆ, ಸರ್ಕಾರಿ ಮಾದರಿ ಕೇಂದ್ರ PM Shri ಶಾಲೆಗೆ ಒಂದು ಶೌಚಾಲಯವನ್ನು ಮಂಜೂರು ಮಾಡ್ತಾರೆ. ಸುಮಾರು 4.5 ಲಕ್ಷ, ಸರಿಯಾಗಿ ಅರ್ಥ ಮಾಡ್ಕೊ, ಸುಮಾರು 4.5 ಲಕ್ಷದ ಶೌಚಾಲಯವನ್ನು ಮಂಜೂರು ಮಾಡಿದರೆ, ಈ ಶೌಚಾಲಯ ಸುಮಾರು 2025 ಕಳೆದರೂ ಈ ಶೌಚಾಲಯ ಕಾಮಗಾರಿ ಪೂರ್ಣಗೊಂಡಿರುವುದೇ ಇಲ್ಲ. ಈ ಕುರಿತಂತೆ ನಾವು ಹಲವಾರು ಬಾರಿ ದೂರುಗಳನ್ನು ದಾಖಲಿಸಿದರೂ ಕೂಡ ಯಾವುದೇ ರೀತಿ ಕಾಮಗಾರಿ ಪೂರ್ಣವಾಗಿರುವುದಿಲ್ಲ. ಇದಾದ ಬಳಿಕ ಈ ಶೌಚಾಲಯದಲ್ಲಿ ಹಾಗೆ ಈ ಶೌಚಾಲಯಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು, ಸಿಬ್ಬಂದಿಗಳು, ಇವರೆಲ್ಲರೂ ಈ ಏನು ಕೆಲಸ ಮಾಡಿರ್ತಾರಲ್ಲ ನಾಯಕರು, ಈ ನಾಯಕರಿಗೆ ಇವರ ಸಹಕಾರ ಬೇರೆ. ಇದು ನಾಚಿಕೆಗೇಡಿತನ, ಹೇಳಲಿಕ್ಕೆ ಅಸಹ್ಯ ಆಗ್ತದೆ. ಚಿಕ್ಕ ಮಕ್ಕಳ ವಿಷಯದಲ್ಲಿ ಇಷ್ಟೊಂದು ಆಟವಾಡುತ್ತಿರೋ ಈ ಅಧಿಕಾರಿಗಳು, ಸಿಬ್ಬಂದಿ ವರ್ಗ ಮತ್ತು ಊರ ನಾಯಕರು, ಇವ್ರು ಯಾರಿಗೂ ಕೂಡ ಒಳ್ಳೆಯದಾಗಲ್ಲ. ಹಾಗೆ ಆ ಶೌಚಾಲಯ ಕೆಲಸವನ್ನು ಇಲ್ಲಿವರೆಗೂ ನೀವು ಮುಂದೂಡ್ತಾ ಬಂದಿರುವುದು ಒಂದು ದೊಡ್ಡ ಶಿಕ್ಷೆಗೆ ಗುರಿ ಆಗ್ತದೆ. ಹಾಗೆ ಇದರ ಪರಿಣಾಮವನ್ನು ನೀವೆಲ್ಲರೂ ಎದುರಿಸ್ತೀರಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ ಸ್ನೇಹಿತರೆ. ಧನ್ಯವಾದಗಳು.